Hi hello, welcome back to my channel friends. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೀರಾ ಕಲ್ಯಾಣ ಅಂತಿಮ ಅಧ್ಯಾಯ. ತುಂಬ ಜನ ಕತೆ ಹಾಕಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ, ಅವ್ರಿಗೋಸ್ಕರ ಈ ಕತೆ. ವಿದ್ಯೆ ಅವರ ಪ್ಲ್ಯಾನ್ ಪ್ರಕಾರ ಮೀರಾನ, ಅಯ್ಯೋ ಅಕ್ಕ ನಿಮಗೆ ಗೊತ್ತಲ್ವಾ ಬಾವ ಅವರಿಗೆ ಹುಷಾರಿಲ್ಲ ಅಂತ, ಅವರ ಕೈ ಬೇರೆ ತುಂಬ ನೋವಾಗಿದೆ, ನಿಮಗೆ ಗೊತ್ತಿದೆ ತಾನೇ, ನೀವು ಹೇಗಿದ್ರು ನಿಮ್ಮ ಫ್ರೆಂಡ್ ಅಂದರೆ ಹೊಸ ಡ್ರೈವರ್ ಬಂದಿದ್ದಾರೆ ಅಲ್ವಾ. ಏಜೆ ಇವಳ ಮಾತುಗಳನ್ನು ಕೇಳಿ ಕೋಪದಿಂದ ವಿದ್ಯಾ ಮುಖ ನೋಡಲು ವಿದ್ಯಾ ಕೈಕಾಲು ನಿಂತಲ್ಲೇ ನಡ್ಗೋಗಿತ್ತು. ಮತ್ತೆ ಯಾವುದೇ ಮಾತಾಡದೆ ಕ್ಷಮಿಸ್ಬಿಡಿ ಬಾವ, ನಿಮ್ಮಿಷ್ಟ ಎಂದು ಅಲ್ಲಿಂದ ಜಾಗ ಖಾಲಿ ಮಾಡಿದ್ಲು ವಿದ್ಯಾ. ನಂತರ ಮೀರಾ, ಎಲ್ಲ ಮುಕುಂದ್ ನನಗೆ ಏನು ಶಾಪಿಂಗ್ ಮಾಡೋದಿಲ್ಲ, ನೀವು ಮಧ್ಯೆ ಮಾತನಾಡಿದ ಏಜೆ ಕೋಪದಿಂದ ಮುಕುಂದ್ ಮುಖ ನೋಡಿ, ಹೆಂಡತಿ ಡ್ರೈವರ್ನ ಇವತ್ತು ಕಳಿಸ್ಬಿಡು, ನಾಳೆಯಿಂದ ಬರೋಕೆ ಹೇಳು. ಹಾಂ ಹೆಂಡತಿ, ಅವನು ಡ್ರೈವರ್, ಮನೆಯ ಸದಸ್ಯ ಅಲ್ಲ, ಗೇಟಿಂದ ಆಚೆ ಇದ್ದರೆ ಎಲ್ರಿಗೂ ಒಳ್ಳೆಯದು ಅಂತ ಹೇಳಿ ಹೆಂಡತಿ ಡ್ರೈವರ್ನ ಕಳಿಸಿ ರೂಮಿಗೆ ಬಾ ಅಂತ ಹೇಳಿ ಏಜೆ ರೂಮಿಗೆ ಹೊರಡ್ತಾನೆ. ಮೀರಾ ಮುಕುಂದ್ ಮುಖ ನೋಡಿ, ಅದು ನನಗೆ ಗೊತ್ತಾಯ್ತು ಮೀರಾ, ನಾನು ಹೋಗ್ತೀನಿ, ಮತ್ತೆ ಬರ್ತೀನಿ, ಬಾಯ್ ಮೀರಾ ಅಂತ ಏಜೆನ, ಈ ನನ್ನ ಮಗ ದೊಡ್ಡ ಹೀರೋ ಅಂತ ಕೊಬ್ಬು, ನನ್ನ ಹುಡುಗಿನ ಬಲವಂತವಾಗಿ ತಾಳಿ ಕಟ್ಟಿ ಕರ್ಕೊಂಡು ಬಂದು ನಾನೇ ಆಚೆ ಇರೋಕೆ ಹೇಳ್ತಾನೆ, ಮಗನೇ ಮಾಡ್ತೀನಿ ಇರು, ಮುಂದೆ ನಿಂಗೆ ಇದೇ ಕಣೋ ಅಂತ ಹೊರಗೆ ಬಂದು ಮನೆ ಕಡೆ ನೋಡಿಕೊಂಡು ನಾನು ಗೇಟಿಂದ ಆಚೆ ಇರಬೇಕಾ ಅಂತ ಮನಸ್ಸಲ್ಲಿ ಹೇಳ್ಕೊತಾ ಹೊರಡ್ತಾನೆ. ಮೀರಾ ಪಾಪ ಗಂಡ ಪ್ರೀತಿಯಿಂದ ಶಾಪಿಂಗ್ಗೆ ಕರೆದ್ರು ಬರಲ್ಲ ಅಂದಿದ್ದಕ್ಕೆ ಬೇಜಾರು ಮಾಡ್ಕೊಂಡ್ರೋ ಏನೋ, ಛೇ ನಾ ಎಂಥ ದಡ್ಡಿ ಪೆದ್ದಿ ಮೀರಾ ಅಂತ ತಣ್ಣನೆ ತಾ ತನ್ನನ್ನು ತಾನೇ ಬೈಕೊಂತ, ಅಯ್ಯೋ ಗಂಡ ಆವಾಗಲೇ ಕರೆದ್ರು, ತಲೆ ಬೇರೆ ನೋವ್ತಾ ಇದೆ ಅಂತ ಹೇಳಿದರು, ಮೊದಲು ಅವರಿಗೆ ಒಂದು ಸ್ಟ್ರಾಂಗ್ ಕಾಫಿ ತಗೊಂಡು ಹೋಗ್ತೀನಿ ಎಂದು ಅಡುಗೆ ಮನೆ ಕಡೆ ನಡೆದ್ಲು ಮೀರಾ. ಪಟಾಪಟ್ ಅಂತ ಕಾಫಿ ರೆಡಿ ಮಾಡ್ಕೊಂಡು ಬಂದ್ಲು ರೂಮಿಗೆ. ರೂಮಿಗೆ ಬರುವಾಗ ಮಧ್ಯ ವಿದ್ಯಾ ಹಾಗೂ ಪ್ರಿಯಾ ಮಾತನಾಡ್ಕೊಳ್ಳೋದನ್ನು ಕೇಳಿಸ್ಕೊಳ್ತಾ ಇರ್ತಾಳೆ ಮೀರಾ. ಮೀರಾ ಇನ್ನೂ ರೂಮ್ಗೆ ಬರಲೇ ಇಲ್ಲ ಅಂತ ಏಜೆ ಕೂಡ ಹೊರಗೆ ಬರ್ತಿರ್ತಾನೆ. ವಿದ್ಯಾ ರೂಮಿನ ಕಡೆ ಮುಖ ಮಾಡಿಕೊಂಡು ನಿಂತಿದ್ದ ಮೀರಾನ ನೋಡಿ, ಮೀರಾ ಏನೋ ಕೇಳ್ತಾ ಇದ್ದಾಳನ್ನ ನೋಡಿ ಇಲ್ಲಿ ತಾನು ಕೂಡ ಬರ್ತಾನೆ, ಹತ್ತಿರ ಹೋಗ್ತಾನೆ ಮೀರಾನ. ಅವರ ಮಾತು ಚೆನ್ನಾಗಿ ಕೇಳ್ತಾ ಇರುತ್ತೆ ಹೊರಗಡೆ. ಪ್ರಿಯಾ ಹೇಳ್ತಾ ಇದ್ದಾಳೆ, ನಮ್ಮ ಪ್ಲ್ಯಾನ್ ಸಕ್ಸಸ್, ನಾವು ಅಂದ್ಕೊಂಡ ಹಾಗೆ ಡ್ರೈವರ್ನ ಕಳಿಸಿ ಆ ಇಡಿಯಟ್ ಮುಕುಂದ್ ಮನೆಗೆ ಸೇರಿಸಿದ್ದು ಆಯಿತು. ಇನ್ಮೇಲೆ ನಮ್ಮ ಕೆಲಸ ಮೀರಾ ಮತ್ತು ನನ್ನ ಏಜೆನ ದೂರ ಮಾಡೋದಷ್ಟೆ. ಈ ಏಜೆಗೆ ಮೀರಾ ಬೇರೆ ಹುಡುಗನ ಜೊತೆ ಮಿಂಗಲ್ ಆಗೋದು ಇಷ್ಟ ಆಗೋದಿಲ್ಲ. ದಿನ ಕಳೀತಾ ಕಳೀತಾ ಮೀರಾ ಮುಕುಂದ್ ಜೊತೆ ಬೆರೆತ್ರೆ ಮೊದಲೇ ಕೋಪಿಷ್ಟ ಏಜೆ ಮೀರಾನ ಮನೆಯಿಂದ ಹೊರಗೆ ಹಾಕೇ ಹಾಕ್ತಾನೆ. ಇಲ್ಲ ಅಂದರೆ ಮತ್ತೆ ಮತ್ತೆ ನನ್ನ ಹತ್ರ ವಾಪಸ್ ಬರ್ತಾನೆ. ಆ ದಿನ ಅದೆಷ್ಟು ಬೇಗ ಬರಲಿ.
ಅಂತಾಳೆ ಪ್ರಿಯಾ. ವಿದ್ಯಾ ಹೇಳ್ತಾರೆ, ಅದು ಅಷ್ಟೊಂದು ಬೇಗ ಸಾಧ್ಯನಾ ಪ್ರಿಯಾ? ಅಯ್ಯೋ, ಸಾಧ್ಯ ಆಗಿಲ್ಲ ಅಂದರೆ ಹೇಗಾದರೂ ಸರಿ ಸಾಧ್ಯ ಮಾಡ್ಕೋಬೇಕು. ಯಾಕೆ ಅಂದರೆ ನಮಗೆ ಟೈಮ್ ಇರೋದು ಇನ್ನು ಕೇವಲ ಹದಿನಾರು ದಿನ ಮಾತ್ರ. ಅಷ್ಟರಲ್ಲಿ ಹೇಗಾದರೂ ಸರಿ ಇವರಿಬ್ಬರನ್ನ ಬೇರೆ ಮಾಡಲೇಬೇಕು. ಇವ್ರ ಮಾತುಗಳನ್ನು ಕೇಳ್ತಾ ಇದ್ದ ಏಜೆಗೆ ಕೋಪ ನೆತ್ತಿಗೆ ಹತ್ತಿತ್ತು. ಕಣ್ಣು ರಕ್ತ ತುಂಬಿದ ರೀತಿಯಾಗಿತ್ತು. ಇನ್ನೇನು ಕೋಪದಲ್ಲಿ ಡೋರ್ ಬಾಗಿಲು ಬಡಿದು ಒಳಗಡೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಆರ್ಯ ಬಂದು ಏಜೆ ಕೈನ ಹಿಡ್ಕೊಂಡ್ಬಿಡ್ತಾನೆ. ಸ್ವಲ್ಪ ತಾಳ್ಮೆಯಿಂದ ಇರೋಣ ಅಂತ ತನ್ನ ಕಣ್ಣಲ್ಲೇ ಸನ್ನೆ ಕೂಡ ಮಾಡ್ತಾನೆ. ಸರಿ ಅಂತ ಈಗ ಒಟ್ಟಾಗಿ ಮೂರು ಜನ ಅವ್ರ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೆ. ಇವರ ಪ್ಲ್ಯಾನ್ ಹೇಳೋದಕ್ಕೆ ಶುರು ಮಾಡ್ತಾರೆ ವಿದ್ಯಾ. ನಾಳೆ ಮುಕುಂದ್ ಮನೆಗೆ ಬರ್ತಾನೆ, ಆಗ ನಾವು ಹೇಗಾದರೂ ಸರಿ ಬಾವ ಏಜೆ ಬಾವಂಗೆ ಸ್ವಲ್ಪ ಸಮಯ ಒಂದೆರಡು ಗಂಟೆ ಹೊರಗೆ ಕಳಿಸ್ಬಿಡ್ಬೇಕು. ನಂತರ ಮೀರಾಗೆ ಅವಳು ತಿನ್ನೋದು ತಿಂಡಿಲೋ ಕುಡಿಯೋ ಕಾಫಿನಲ್ಲೋ ಮತ್ತು ಬರುವ ಔಷಧಿ ಇಲ್ಲ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಂದು ಹಾಕಿ ಅವಳಿಗೆ ತಿನ್ನಿಸ್ಬೇಕು. ಹಾಗೆ ಹೇಮಾ ಅತ್ತೆ ಆ ಕೆಲಸದವಳು ರೂಪ ಇವರನ್ನು ಕೂಡ ಹೊರಗೆ ಕಳಿಸ್ಬಿಡ್ಬೇಕು. ನಂತರ ರೂಮಲ್ಲಿ ಮೀರಾ ಮತ್ತೆ ಈ ಈಡಿಯಟ್ ಮುಕುಂದ್ ಇರೋ ಹಾಗೆ ಮಾಡಿ ಅದೇ ಟೈಮ್ಗೆ ಬಾವ ಬರೋ ಹಾಗೆ ಮಾಡಿದರೆ ನಾನು ಬರೀ ನಿನ್ನ ಬಿಟ್ಟು ಹೋದೆ ಅಂತ ನನ್ನ ಮೇಲೆ ಕೋಪ ಹಚ್ಚು, ಆದರೆ ಇವಳು ಅಂತ ಡ್ರಾಮಾ ಮಾಡಿದರೆ ಆಯಿತು ಅಂತ ನಗ್ತಾಳೆ ಪ್ರಿಯಾ. ಆಮೇಲೆ ಆ ಕೋಪಿಷ್ಟ ಭಾವ ಯಾರ ಮಾತು ಕೇಳಲ್ಲ ಅಲ್ವಾ ಅಂತ ನಗ್ತಿದ್ದಾರೆ ಇಬ್ಬರು ಸೇರಿಕೊಂಡು. ಈ ಕಡೆ ಕೋಪದಲ್ಲಿ ಕುದಿತಾ ಇರೋ ಏಜೆ, ನನ್ನ ಹೆಂಡತಿ ಎಷ್ಟೊಂದು ಕೆಟ್ಟವಳು ಅಂತ ಅಂದ್ಕೊಳ್ತಾ ಇರೋ ಆರ್ಯ, ನಾನು ಅಷ್ಟೆಲ್ಲ ಆರೈಕೆ ಪ್ರೀತಿ ಕೊಟ್ಟರು ನನ್ನ ಈ ಮಟ್ಟಕ್ಕೆ ದ್ವೇಷಿಸುವ ವಿದ್ಯಾನ ನೆನೆದು ಕಣ್ಣೀರು ಹಾಕ್ತಾ ಇರುವ ಮೀರಾ. ಇಷ್ಟೊತ್ತನಕ ಕೋಪನ ಕಂಟ್ರೋಲ್ ಮಾಡ್ಕೊಂಡಿದ್ದ ಏಜೆ ಒಂದೇ ಏಟಿಗೆ ಬಾಗಿಲನ್ನ ಜೋರಾಗಿ ಒದ್ಬಿಟ್ಟ. ಏಜೆ ಕೋಪವನ್ನ ನೋಡಿ ಕಕ್ಕ ಬಿಕ್ಕಿಯಾಗಿ ಬಿಡ್ತಾರೆ ಪ್ರಿಯಾ ಹಾಗೂ ವಿದ್ಯಾ. ಏಜೆ ತನ್ನ ಕೋಪವನ್ನೆಲ್ಲ ಪ್ರಿಯಾ ಮೇಲೆ ಎರಡು ಏಟು ಹಾಕಿ ಹೇಳ್ಕೊಂಡು ಬಂದು ಮೇಲಿಂದ ಹಾಲಿಗೆ ಬಿಡ್ತಾನೆ. ಈ ಶಬ್ದದಿಂದ ಗಾಬರಿಯಾಗಿ ಹೇಮ ಮತ್ತು ರೂಪ ಕೂಡ ಹೊರಗೆ ಬರ್ತಾರೆ. ಹಾಲಿನಲ್ಲಿ ಕೂಡ ತುಂಬ ಕೋಪದಿಂದ ವಿದ್ಯಾನ ಹೇಳ್ಕೊಂಡು ಬಂದು ನಿಲ್ಲಿಸಿ ಅವನು ಕೂಡ ವಿದ್ಯಾ ಕೆನ್ನೆಗೆ ಎರಡು ಬಿಡ್ತಾನೆ ಆರ್ಯ. ವಿದ್ಯಾ ಕೋಪದಲ್ಲಿ, ಆರ್ಯ ಏನು ಮಾಡ್ತಾ ಇದೀಯ ನೀನು? Shut up, shut up bloody idiot, ನನ್ನ ಅಣ್ಣನ ಸಂಸಾರ ಹಾಳು ಮಾಡೋಕೆ ನೋಡ್ತೀಯಾ? ಈಗ ಈ ಏನಪ್ಪ ಇದು, ಏನು ಹೇಳ್ತಾ ಇದೀಯಾ? ಏನಾಯಿತು? ಯಾಕೆ ವಿದ್ಯಾ ಮೇಲೆ ಕೈ ಮಾಡ್ತಾ ಇದೀಯಾ ಆರ್ಯ ಅಂತ ಕೇಳ್ತಾರೆ ಹೇಮಾ. ಈ ನಿಮ್ಮ ಕೆಟ್ಟ ಸೊಸೆ ಅಣ್ಣನ ಸಂಸಾರ ಒಡೆಯೋಕೆ ನೋಡ್ತಾ ಇದ್ದಾಳೆ ಅಮ್ಮ.
ನಿನ್ನ ಆ ಮುಕುಂದ್ ಬಂದಿದ್ನಲ್ವಾ, ಅದು ಅವನಾಗಿ ಬಂದಿದ್ದಲ್ಲ, ಈ ಪಾಪಿಗಳು ಅವನನ್ನು ಪ್ಲ್ಯಾನ್ ಮಾಡಿಕೊಂಡು ಕರ್ಸ್ಕೊಂಡಿದ್ದಾರೆ ಅಮ್ಮ, ಅಣ್ಣ ಮತ್ತು ಅತ್ತಿಗೆನ ದೂರ ಮಾಡೋಕೆ. ಅವರಿಬ್ಬರಿಗೂ ಕೆಟ್ಟ ಸಂಬಂಧ ಕಲ್ಪಿಸಿ ಅತ್ತಿಗೆನ ಈ ಮನೆಯಿಂದ ಆಚೆ ಕಳಿಸೋ ಪ್ಲ್ಯಾನ್ ಮಾಡಿದ್ದಾರೆ ಅಮ್ಮ. ಈ ಪ್ರಿಯಾ ಇದ್ದಾಳಲ್ಲ ಹಾಳಾದೋಳು, ಎಲ್ಲೋ ತೊಲಗಿ ಹೋಗಿದ್ಲು, ಮತ್ತೆ ಬಂದಿದ್ದಾಳೆ ಅಣ್ಣನ ಜೀವನ ಹಾಳು ಮಾಡೋಕೆ ಅಂತ. ನೋಡಿಮ್ಮ, ನಾನು ನನ್ನ ಡಿಸಿಷನ್ನ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ಕೇಳಿ, ನನಗೆ ಈ ವಿದ್ಯೆ ಬೇಡ. ಇಂಥ ಮನೆ ಹಾಳಿ ಮನೆಯಲ್ಲಿದ್ದರೆ ಯಾವ ಸಂಬಂಧನೂ ಚೆನ್ನಾಗಿ ಇರೋದಿಲ್ಲಮ್ಮ. ಆಗ ಏಜೆ ಹೇಳ್ತಾನೆ, ಇಲ್ಲ ಕಣೋ, ನಿನ್ನ ಹೆಂಡತಿಗೆ ಆಸ್ತಿ ಹಣದ ಹುಚ್ಚು ಅಷ್ಟೆ, ಮನೆಯಿಂದ ಹೊರಗೆ ಹೋಗಬೇಕಾದವಳು ಈ ಪ್ರಿಯ. ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದ ಹೇಮಾ ಅವರು ಮೊದಲು ಸರಿಯಾಗಿ ವಿಷಯ ಏನು ಅಂತ ನನಗೆ ಹೇಳಿ ಅಂತ ಕೇಳ್ತಾರೆ. ಆಗ ಹೇಳ್ತಾನೆ ಏಜೆ ನಡೆದ ಎಲ್ಲ ವಿಷಯವನ್ನ. ಆಗ ಹೇಮಾ ಅವರು ಹೇಳ್ತಾರೆ, ಏನು ನೋಡ್ತಾ ಇದೀಯಮ್ಮ ಮೀರಾ, ನಿನ್ನ ಕೋಪವನ್ನು ಕಂಟ್ರೋಲ್ ಮಾಡಬೇಡ, ನಿನಗೆ ಏನು ಅನಿಸುತ್ತೆ ಅದನ್ನು ಮಾಡು ಅಂತ ವಿದ್ಯೆ ಮುಖವನ್ನು ನೋಡ್ತಾ ಹೇಳ್ತಾರೆ ಹೇಮಾ. ವಿದ್ಯೆ ಮುಖನ ನೋಡ್ತಾ ಪ್ರಿಯಾ ಕೆನೆಗೆ ರಪ್ ಟಪ್ ಅಂತ ಸಮಾಧಾನ ಆಗೋವರೆಗೂ ಬಾರಿಸ್ತಾಳೆ ಮೀರಾ. ಅತ್ತಿಗೆ ಇವಳ ಮುಖ ಏನು ನೋಡ್ತಾ ಇದ್ದೀರಾ, ಇವಳಿಗೂ ಒಂದೆರಡು ಬಾರಿಸಿ ಅಂತಾನೆ ಆರ್ಯ. ಪ್ರಿಯಾ, ನಾನೇನು ಮಾಡಿಲ್ಲ ಅಚ್ಚು ಅಂತ ಮತ್ತೆ ಮಾತಾಡೋಕೆ ಶುರು ಮಾಡ್ತಾಳೆ. ಆಗ ಸುಮ್ಮನೆ ನಿಂತಿದ್ದ ಹೇಮಾ ಅವರು ಬಂದು ಕೋಪದಲ್ಲಿ ಪ್ರಿಯಾ ಕೆನೆಗೆ ಎರಡು ಕೊಡ್ತಾರೆ. ನೀನು ಒಂದು ಮಾತನಾಡಬೇಡ ರೂಪಾ ಅಂತ ರೂಪಾ ಕಡೆಗೆ ಹೇಮಾ ನೋಡಿದಾಗ ಅವಳ ಲಗೇಜನ್ನು ರೂಪಾ ತಂದು ಬಿಸಾಕ್ತಾರೆ. ಎತ್ಕೊಂಡು ಹೊರಡ್ತಾ ಇರು, ಇಲ್ಲಿ ನಿಂತ್ಕೋಬೇಡ, ನಿನ್ನಂಥವಳಿಗೆ ಇಲ್ಲಿ ಇರೋ ಯೋಗ್ಯತೆ ಇಲ್ಲ. ಅದೇ ಕೋಪದಲ್ಲಿ ಆರ್ಯ ಕೂಡ ತನ್ನ ರೂಮ್ಗೆ ಹೋಗಿ ಇವಳ ಲಗೇಜ್ನೆಲ್ಲ ಸಿಕ್ಕ ಸಿಕ್ಕ ಬಟ್ಟೆಗಳನ್ನು ಸಿಕ್ಕ ಹಾಗೆ ತುಂಬ್ಕೊಂಡು ತಂದು ಬಿಸಾಕ್ತಾನೆ. ನೀನು ಕೂಡ ಇಲ್ಲಿ ನಿಂತ್ಕೋಬೇಡ, ಹೊರಟು ಹೋಗು ಅಂತ ಆರ್ಯ, ನಾನೇನು ಮಾಡಿಲ್ಲ ಕಣೋ, ಇವಳು ಹೋಗು ಅಂತ ಹೇಳಿದೆ ಅಂತ ಕೂಗ್ತಾನೆ ಆರ್ಯ. ಆಗ ಮೀರಾನೇ ಸಮಾಧಾನ ಮಾಡ್ತಾಳೆ. ಇವಳು ಈಗ ನಮ್ಮನೆ ಸೊಸೆ, ನೋಡಿ ನೋಡಿ ಆರ್ಯ ಅವರೇ, ಸಮಾಧಾನ ಮಾಡ್ಕೊಳ್ಳಿ, ನನ್ನ ಮೇಲೆ ಹೊಟ್ಟೆ ಕಿಚ್ಚೆ ಹೊರತು ಇವಳಿಗೆ ಬೇರೆ ಏನೂ ಇಲ್ಲ. ನಮ್ಮ ಮನೆ ಸೊಸೆನ ನಾವೇ ಹೊರಗೆ ಹಾಕಿದ್ರೆ ಎಲ್ಲಿ ಹೋಗ್ತಾಳೆ, ಎಲ್ಲಿಗಾದರೂ ಹೋಗಿ ಸಾಯ್ಲಿ ಬಿಡಿ ಅದಕ್ಕೆ ಅಂತಾನೆ ಆರ್ಯ. ಇಲ್ಲ ಕಣೋ, ನಿಮ್ಮ ಅತ್ತಿಗೆ ಹೇಳ್ತಾ ಇರೋದು ಸರಿಯಾಗೇ ಇದೆ, ಇನ್ಮೇಲೆ ಈ ತಪ್ಪು ಆಗದೇ ಇರೋ ಹಾಗೆ ವಿದ್ಯೆ ನೋಡ್ಕೋತೀಯ ಅಲ್ವಾ ಅಂತ ಏಜೆ ಅವನ ನೋಟವನ್ನು ವಿದ್ಯಾ ಕಡೆ ತಿರುಗಿಸಿ ನೋಡ್ತಾನೆ. ಆಗ ವಿದ್ಯಾ ಮೀರಾ ಕಾಲಿಗೆ ಬಿದ್ದು ನನ್ನನ್ನು ಕ್ಷಮಿಸ್ಬಿಡು ಅಕ್ಕ ಅಂತ ಕೇಳ್ಕೊತಾಳೆ. ಮೀರಾ ತಕ್ಷಣ ಮುಕುಂದ್ಗೆ ಕಾಲ್ ಮಾಡಿ, ನಿನ್ನ ಒಳ್ಳೆ ಸ್ನೇಹಿತ ಅಂದ್ಕೊಂಡಿದ್ದೆ ಕಣೋ, ನೀನು ನನ್ನ ಜೀವನ ಹಾಳು ಮಾಡೋಕ್ಕೆ ನಿಂತ್ಕೊಂಡ್ಬಿಟ್ಟೆ ಅಲ್ವಾ? ಆಗ ಮುಕುಂದ್ ಇಲ್ಲಿ ನಡೆದ ಎಲ್ಲ ವಿಷಯ ಗೊತ್ತಾಗಿ, ಸಾರಿ ಕಣೆ, ನಿನ್ನ ಜೀವನ ಹಾಳು ಮಾಡಬೇಕು ಅಂತ ಅಲ್ಲ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ, ನಿನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಷ್ಟೇ ಕಣೆ. ಅದು ಹೇಗೋ ಅಂದ್ಕೊಂಡ್ಬಿಟ್ಟೆ, ನನ್ನ ಗಂಡ ನನ್ನ ಬಿಟ್ಬಿಟ್ರೆ ನಾನು ನಿನ್ನ ಹತ್ರ ಬರ್ತೀನಿ ಅಂತ. ಇವತ್ತೇ ಕೊನೆ ಮುಕುಂದ್, ನಿನ್ನ ಮುಖ ಕೂಡ ನನಗೆ ತೋರಿಸ್ಬೇಡ ಅಂತ ಕಾಲ್ನ ಕಟ್ ಮಾಡಿಬಿಡ್ತಾಳೆ.
ಮೀರಾ. ನಂತರ ಇಷ್ಟೆಲ್ಲ ಆದಮೇಲೆ ಪ್ರಿಯಾ ತಾನೇ ಅಲ್ಲಿ ಹೇಗಿರ್ತಾಳೆ? ಪ್ರಿಯಾ ಕೂಡ ಮನೆಯಿಂದ ಆಚೆ ಹೊರಡ್ತಾಳೆ. ಇದಾದ ನಂತರ ಎರಡು ವರ್ಷಗಳ ನಂತರ ಒಂದು ಪುಟ್ಟ ಆದ್ಯ ಜೊತೆ ಮೀರಾ ಹಾಗೂ ಏಜೆ ಸುಖವಾದ ಸಂಸಾರವನ್ನು ನಡೆಸ್ತಾ, ಕೋಪ ಮಾಡ್ಕೋತಾ, ಜಗಳ ಮಾಡ್ಕೋತಾ, ಹಾಗೆ ಪ್ರೀತಿನೂ ಮಾಡ್ತಾ ತಮ್ಮ ಜೀವನವನ್ನು ಸಾಗಿಸ್ತಾರೆ. ಈ ಕತೆ ಒಂದು ಸುಖಮಯ ಅಂತ್ಯವನ್ನು ಕಂಡಿತು ಮೀರಾ ಕಲ್ಯಾಣ. ಇವತ್ತಿಗೆ ಮೀರಾ ಕಲ್ಯಾಣ ಕತೆ ಮುಕ್ತಾಯ ಆಗಿದೆ. ಮತ್ತೆ ಕತೆಗಳನ್ನು ಕೇಳಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಒಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.